ಅತ್ತೆ, ದೇವಸ್ಥಾನಕ್ಕೆ ಅಂತ ಹೇಳಿ ಈ ಕಡೆ ಹೈವೇ ಕಡೆ ಯಾಕೆ ಕರ್ಕೊಂಬಂದಿದ್ದೀರಾ ಅತ್ತೆ? ಮತ್ತು ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಅಂತಂದ್ರಿ, ಈಗ ನೋಡಿದ್ರೆ ಇಲ್ಲಿ ಹೈವೇ ಕಡೆ ಬಂದಿದ್ದೀರಾ? ಅದು ರಾಧಾ, ಇಲ್ಲಿ ಹೈವೇಲಿ ತುಂಬ ಚೆನ್ನಾಗಿದೆ ಮುಂದಕ್ಕೆ ಹೋದರೆ ದೇವಸ್ಥಾನ. ನನಗೆ ಎಲ್ಲ ಕಡೆ ಶಾರ್ಟ್ಕಟ್ ರೋಡು ಹಿಡಿದು ಹೋಗಿ ಅಭ್ಯಾಸ ಇಲ್ಲ, ಅದಕ್ಕಾಗಿ ಮೇನ್ ಹೈವೇಗೆ ಕರ್ಕೊಂಬಂದೆ. ಯಾಕೆ ನನ್ನ ಮೇಲೆ ಡೌಟಾ? ಹಾಗೇನಿಲ್ಲ ಅತ್ತೆ, ನೀವು ಬದಲಾದರೆ ನನಗೆ ಅಷ್ಟೇ ಸಾಕು, ನಿಮ್ಮ ಮೇಲೆ ಯಾಕೆ ನಂಗೆ ಡೌಟು? ಡೌಟ್ ಏನೂ ಇಲ್ಲ ಅತ್ತೆ. ಕಾರ್ ತೊಗೊಂಡು ಹೋಗೋಣ ಅಂದೆ, ಆದರೆ ನೀವೇ ಬೇಡ ನಡ್ಕೊಂಡು ಹೋಗೋಣ ಅಂದರೆ ಅದಕ್ಕೆ ಕೇಳಿದೆ ಅತ್ತೆ. ಕಾರ್ ತೊಗೊಂಡು ಹೋದರೆ ನಾವು ಕೂತಲ್ಲೇ ಕುಂತು ತಿಂದಲ್ಲೇ ತಿಂದು ದಪ್ಪ ಆಗಿಬಿಡ್ತೀವಿ. ಈ ರೀತಿ ಮಾರ್ಕೆಟಿಗೆ ಹೋಗುವಾಗ, ದೇವಸ್ಥಾನಕ್ಕೆ ಹೋಗುವಾಗ ಸ್ವಲ್ಪ ನಡ್ಕೊಂಡು ಹೋಗಬೇಕು. ದೇವ್ರಿಗೂ ನಮ್ಮ ಮೇಲೆ ನೋಡು ಎಷ್ಟೊಂದು ನಮ್ಮ ಮೇಲೆ ಭಕ್ತಿ ಇಟ್ಟಿದ್ದಾಳೆ ಅಂತ ನಮ್ಮ ಮೇಲೆ ಕರುಣೆ ಬರುತ್ತೆ ಗೊತ್ತಾ? ಅತ್ತೆ, ನೀವು ಎಲ್ಲ ವಿಷಯನೂ ತಿಳ್ಕೊಂಡಿದ್ದೀರಲ್ಲ, ಮತ್ತು ಬನ್ನಿ ಮುಂದೆ ಹೋಗೋಣ, ಯಾಕೆ ಇಲ್ಲೇ ನಿಂತಿದ್ದೀರಾ? ಅದು ಅದು ಅದ ಅಂದರೆ ನನ್ನ ಫ್ರೆಂಡು ಬರುವಾಗ ಫೋನ್ ಮಾಡಿದ್ಲು, ಅದಕ್ಕೆ ಅವಳು ಇಲ್ಲೇ ಹೈವೇಲಿ ಸಿಗ್ತೀನಿ ಅಂತ ಹೇಳಿದಾಳೆ. ಲೊಕೇಶನ್ ಕಳಿಸಿದ್ಲು, ಹಾಂ ಇಲ್ಲೇ ಇದೆ ಅಂತೆ. ಸರಿ ಅಂತ ನಾನು ಇಲ್ಲೇ ಇದನ್ನ ವೇಟ್ ಮಾಡ್ತಾಯಿದ್ದೀನಿ. ಅವಳು ಇನ್ನೂ ಬಂದಿಲ್ಲ ನೋಡು. ನಾನು ಅವಳಿಗೆ ಇಲ್ಲೇ ಇದ್ದೀನಿ ಅಂತ ಲೊಕೇಶನ್ ಹಾಕಿದ್ದೀನಿ, ಅವಳು ಇನ್ನೂ ಬರ್ತಾಯಿಲ್ಲ. ಓ ಹೌದಾ, ಸರಿ ಅತ್ತೆ, ನಾನು ಆ ಕಡೆ ನಿಂತಿರ್ತೀನಿ, ಅವ್ರು ಬಂದರೆ ನೀವು ಮಾತಾಡಿ ಬನ್ನಿ ಹಂಗಾದರೆ. ಸರಿ, ನಾನು ಅವಳಿಗೊಂದು ಫೋನ್ ಮಾಡಿ ಬರ್ತೀನಿ, ನೀವು ಆ ಕಡೆ ರೋಡ್ ಬಿಟ್ಟು ಆ ಕಡೆ ನಿಂದರು, ಹೈವೇ ಎಲ್ಲ ಗಾಡಿ ಓಡಾಡ್ತವೆ. ಸರಿ ಅತ್ತೆ. ಇವರೇನು ಇನ್ನೂ ಬರ್ತಾ ಇಲ್ವಲ್ಲ? ಅಲ್ಲ, ಬೇಗ ಬಾ ಅಂತ ಹೇಳಿದ್ದೀನಿ, ಮತ್ತೆ ನನ್ನ ಮಗ ಅದು ಈ ಹೈವೇಲಿ ದಾಟಿ ಹೋಗುವಾಗ ನೋಡಿಬಿಟ್ರೆ ಕಷ್ಟ, ನಾನು ಕರ್ಕೊಂಬಂದಿದ್ದೀನಿ ಅಂತಾನೋ ಭಯ, ಅದ್ರಲ್ಲಿ ಬೇರೆ ನನ್ನ ಹೆಸರು ಬಂದುಬಿಟ್ರೆ ಬೇಡಪ್ಪ ಬೇಡ, ಬೇಗ ಬಂದರೆ ಅಷ್ಟೇ ಸಾಕು, ಫೋನ್ ಮಾಡ್ತೀನಿ ಅವ್ರಿಗೆ. ಹಲೋ ಹಲೋ, ಎಲ್ಲರೂ ಇದ್ದೀರಾ ಮುಂಡೆ ಮಕ್ಕಳ? ಇನ್ನೂ ಬಂದಿಲ್ಲ. ನಿಮಗೆ ದುಡ್ಡು ಕೊಟ್ಟು ಇಷ್ಟೊಂದು ಕರೆಸ್ತಾ ಇರೋದು ಒಂಚೂರು ಇದು ಮ್ಯಾನರ್ಸ್ ಇಲ್ಲ ನಿಮಗೆ. ಅವಳನ್ನ ಕರ್ಕೊಂಬರ್ಬೇಕಾದ್ರೆ ನನಗೆ ಒಂದು ಎಷ್ಟೊಂದು ರಿಸ್ಕ್ ಆಗಿದೆ ಗೊತ್ತಾ? ಹಾಂ, ನಾನು ಇಲ್ಲಿ ಬಂದು ನಿಂತಿದ್ದೀನಿ, ಬೇಗ ಬಂದು ಅವಳನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗಿ. ನಾನು ಅವಳು ಬಿಡಿಸೋ ಥರ ಆ್ಯಕ್ಟಿಂಗ್ ಮಾಡ್ತೀನಿ, ಮತ್ತು ನನ್ನೇ ಹೊಡಿಬೇಕು ನೀವು. ಅತ್ತೆ ಎಷ್ಟೊಂದು ಫೋನಲ್ಲಿ ಮಾತಾಡ್ತಾ ಇದ್ದಾರೆ, ಅದು ಆ ಕಡೆಗೆ ಹೋಗಿ ಮಾತಾಡ್ತಾ ಇದ್ದಾರೆ. ಅಷ್ಟೊಂದು ಸೀಕ್ರೆಟ್ ಮಾಡುವಂಥದ್ದು ಏನೈತೆ? ರೋಡ್ ಬಿಟ್ಟು ಹೋಗಿ ಆ ಕಡೆ ಮಾತಾಡುವಂಥದ್ದು. ನಡಕ್ಕೆ ಮಧ್ಯಾಹ್ನ ನಿಂತಿದ್ದಾರೆ, ಗಾಡಿ ಅದು ಬಂದರೆ ಏನು ಮಾಡೋದು? ಅವಳಿಗೆ ನನ್ನ ಮೇಲೆ ಡೌಟ್ ಬರಬಾರ್ದು, ನಾನಂತೂ ಹೋಗ್ತೀನಿ. ಇವ್ರು ಬಂದರು ಅನಿಸುತ್ತೆ, ಫೋನ್ ಕಟ್ ಮಾಡಿದ್ರು. ಅಯ್ಯೋ, ಇಲ್ಲೇ ಬಂದುಬಿಟ್ಟಿದ್ದಾರಲ್ಲ. ಅದು ರಾಧಾ, ನನ್ನ ಫ್ರೆಂಡಿಗೆ ಫೋನ್ ಹಚ್ಚಿದ್ದೆ, ಅವಳು ಈಗ ಜಸ್ಟ್ ಬರ್ತಾ ಇದ್ದಾಳಂತೆ, ಇವಾಗ ಮನೆ ಬಿಟ್ಲಂತೆ. ನನಗೆ ಆವಾಗ ಬಿಡಂದ್ಲು, ಸೊ ನಾನು ಇಲ್ಲಿ ಬಂದು ನಿಂತು ಬಿಟ್ಟಿದ್ದೀನಿ. ಅವಳಿಗೆ ಈ ಊರು ಗೊತ್ತಿಲ್ಲ ಹೊಸದು. ನಾನೇನಾದರೂ ಈಗ ಬೇಡ ಅಂತಂದರೆ ಅವಳು ಕೋಪ ಬರುತ್ತೆ, ಅದಕ್ಕೆ ಇಲ್ಲೇ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣಮ್ಮ, ಅವಳು ದೇವಸ್ಥಾನಕ್ಕೆ ಬರ್ತಾಳಂತೆ ಅದಕ್ಕೆ. ಇಲ್ಲ ಅತ್ತೆ, ತುಂಬ ಬಿಸಿಲು, ಎಲ್ಲಾದರೂ ನೆರಳಿರೋ ಕಡೆ ಕೂತ್ಕೊಳ್ಳೋಣ ಅತ್ತೆ. ಸರಿ ಅಮ್ಮ, ಆ ಕಡೆಗೆ ಹೋಗೋಣ ಬಾ. ಹಾಂ ಅತ್ತೆ, ಅಲ್ಲೊಂದು ಗುಡಿ ಇದೆ ನೋಡಿ. ಹೌದಲ್ಲ, ಅಲ್ಲೊಂದು ಚಿಕ್ಕ ಗುಡಿ ಇದೆ, ತುಂಬ ಚೆನ್ನಾಗಿದೆ ಅಲ್ಲ ಗಾರ್ಡನ್ ಇದು. ನಡಿ ಒಳಗಡೆ ಹೋಗಿ ಕೂತ್ಕೊಳ್ಳೋಣ, ಆಮೇಲೆ ಅವರು ಬಂದಮೇಲೆ ನಾವು ಅಷ್ಟು ಸೇರಿ ದೇವಸ್ಥಾನಕ್ಕೆ ಹೋಗೋಣ. ನೀನೇನೋ ತಿಂತೀಯ ಐಸ್ ಕ್ರೀಮ್ ಅದು ತರಿಸ್ತೀನಿ.
ಅಯ್ಯೋ ಬೇಡ ಅತ್ತೆ, ದೇವಸ್ಥಾನಕ್ಕೆ ಹೋಗಿ ಬರೋವರೆಗೂ ನಾನು ಏನೂ ತಿನ್ನಲ್ಲ, ಉಪವಾಸ ಇದ್ದೀನಿ ಇವತ್ತು. ಓ ಹೌದಾ? ಹ್ಞೂ ಅತ್ತೆ.
ಈ ನಿಂಬೆ ಹಣ್ಣಿನಂಥ ಹುಡುಗಿ ಬಂತು ನೋಡು. ಏ ಗುಂಡ, ಅವಳು ನಿಂಬೆ ಅಲ್ಲ, ಬೊಂಬೆ. ಬೊಂಬೆ ಬೊಂಬೆ ಗೊಂಬೆ ಮುದ್ದು ಗೊಂಬೆ, ಯಾಕಿಷ್ಟು ಆತಂಕವೇ?
ಏ ಲೋಪರ್ಸ್ ಯಾಕ್ರೋ? ಅತ್ತೆ, ಅವ್ರಿಗೆ ಹಾಗೆ ಹೇಳಿದ್ರೆ ಸರಿ ಬರಲ್ಲ, ಬನ್ನಿ ಈ ಕಡೆ ನೀವು, ನಾನು ಹೇಳ್ತೀನಿ. ಹುಡುಗಿರಂದರೆ ಅವರು ಏನಂತ ತಿಳ್ಕೊಂಬಿಟ್ಟಿದಾರೋ, ಸೈಡಿಗೆ ಯಾರಾದರೂ ನಿಂತುಬಿಟ್ರೆ ಏನಂತ ತಿಳ್ಕೊಂಬಿಡ್ತಾರೋ. ಬನ್ನಿ ಈ ಕಡೆ ಬನ್ನಿ ನೀವು, ಈ ಬ್ಯಾಗ್ ಹಿಡ್ಕೊ ಬನ್ನಿ. ಏ ನೋಡ್ರ ಅವಳ ಇವಳೆ. ಅಲ್ಲಮ್ಮ ರಾಧಾ, ಅವ್ರು ನೋಡಿದ್ರೆ ರೌಡಿಗಳಾಗುತ್ತೆ ಇದ್ದಾರೆ. ಬೇಡ, ಪುಂಡ್ರ ಸವಾಸ ನಮ್ಗೆ ಬೇಡ, ಬಾಮ್ಮ ಈ ಕಡೆ ಹೋಗೋಣ.
ಏ ಬುಲ್ಬುಲ್, ಯಾಕೆ ಮಾತಾಡಕ್ಕಿಲ್ವಾ?
ಬುಲ್ ಬುಲ್ ಮಾತಾಡ್ತೀನಿ ಬಾರು. ಯಾಕೋ ಹೆಣ್ಮಕ್ಳು ರೋಡಲ್ಲಿ ನಿಂತಿದ್ದಾರಂದರೆ ಹೆಂಗೆ ಅನಿಸುತ್ತೆ ನಿಮಗೆ? ಹಾಂ, ಏನು ಹೆಣ್ಮಕ್ಳು ಅಂದರೆ ಏನು ನಿಮ್ಮ ಹತ್ರ ಅಂದಂಗೆ ಅನಿಸ್ಕೊಳ್ಳೋಕೆ, ನೀವು ಕರೆದಾಗ ಕರೆಯೋಕ್ಕೆ ಏನಂತ ಅಂದ್ಕೊಂಡ್ಬಿಟ್ಟಿದ್ದೀರಾ? ಹಾಂ, ಒಂದು ಹೆಣ್ಮಕ್ಳಿಗೆ ಮರ್ಯಾದೆ ಕೊಡೋಕ್ಕೆ ಬರಲ್ಲ. ಈ ದೇಶದಲ್ಲಿ ಹೆಣ್ಮಕ್ಳಿಗೆ ಮರ್ಯಾದೆನೇ ಇಲ್ದಂಗೆ ಆಗ್ಬಿಟ್ಟಿದೆ. ಹಾಂ, ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತ ಕೂತ್ಕೊಂಡು ನೀನು ಈ ರೀತಿ ಹೆಣ್ಮಕ್ಳು ನೋಡಿ ಹಾಡು ಹಾಡ್ತಾ ಇದೆಯಲ್ಲ, ಒಂದು ನಿನಗೆ ಅಕ್ಕ ತಂಗಿ ಯಾರೂ ಇಲ್ವಾ?
ಅಕ್ಕ ತಂಗಿ ಎಲ್ಲ ಇದ್ದಾರೆ. ಅಕ್ಕ ತಂಗಿನೇ ಬೇರೆ, ಹಾಂ, ನೀನೇ ಬೇರೆ. ಅಕ್ಕ ತಂಗಿ ಇದ್ದರೆ ನನಗೆ ಮಕ್ಕಳಾಗೋದು ಬೇಡವಾ? ಅಕ್ಕ ತಂಗಿನ ನಾನು ನೋಡ್ಕೊತ ಹೋದರೆ ನನಗೆ ಮಕ್ಕಳಾಗೋದು ಯಾವಾಗ? ಬಾ ಬುಲ್ಬುಲ್.
ನಿನಗೆ ಮಕ್ಕಳಾಗಬೇಕು ಅಂದರೆ ಲೋಫರ್ ನನ್ನ ಮಗನೇ, ಮದುವೆ ಆಗು. ಮದುವೆ ಆಗಿ ನಿಯತ್ತಾಗಿ ಹೆಂಡತಿ ಜೊತೆ ಬಾಳೆ ಮಾಡು, ಮಕ್ಕಳಾಗ್ತವೆ. ಇನ್ನೊಬ್ರು ಕಂಡವ್ರ ಹೆಣ್ಮಕ್ಳ ಮೇಲೆ ಕಣ್ಣಾಕೋದಲ್ಲ, ಚಪ್ಪಲ್ ತೊಗೊಂಡು ಹೊಡಿತೀನಿ.
ಏನೇ ನನ್ನೇ ಚಪ್ಪಲ್ ತೊಗೊಂಡು ಹೊಡಿತೀಯ ನಿನ್ನ? ಅವಳು ಬಿಡಬೇಡ ಕಣೋ.
ಅಯ್ಯೋ ಮುಂಡೆ ಮಗನೇ, ನನ್ನ ಕೈನೇ ಹಿಡಿತೀಯ? ಬಿಡೋಣ ನನ್ನ ಕೈ, ಕೈ ಬಿಡು.
ಅಯ್ಯೋ ಅಮ್ಮ, ಏನೋ ಇವಳು ಹೆಣ್ಣು ಹೆಮ್ಮಾರಿನೋ ಇಷ್ಟು ಜೋರಾಗಿ ಹೊಡೆದ್ಲಲ್ಲ.
ಹುಡುಗಿ ಬೇಕಾ ಹುಡುಗಿ ನಿನಗೆ ಲೋಫರ್ ನನ್ನ ಮಗನೇ?
ಏನೇ ನನ್ನ ದೋಸ್ತನ ಮೇಲೆ ಕೈ ಮಾಡ್ತೀಯಾ? ಇಷ್ಟೊಂದು ಕೊಬ್ಬ ನಿನಗೆ.
ಅವನ ಮೇಲೆ ಅಷ್ಟೇ ಯಾಕೆ, ಬಾರೋ ನೀನು.
ಅಮ್ಮ.
ಅಯ್ಯೋ, ಇವಳೇನು ಹೆಣ್ಣ ಹೆಮ್ಮಾರಿನ ಈ ರೀತಿ ಹೊಡಿತಾ ಇದ್ದಾಳಲ್ಲ. ಹುಡುಗಿರು ಬೇಕಾ ಹುಡುಗಿರು? ಬರ್ರೋ ಬರ್ರಿ. ಯಾವ ಹುಡುಗಿರ್ ಬೇಕು? ಹಾಂ, ಬುಲ್ಬುಲ್ಲ ಬುಲ್ಬುಲ್ ಮಾತಾಡೋಕ್ಕಿಲ್ವಾ? ಬಾರೋ, ಮಾತಾಡ್ತಾ ಇದ್ದೀನಿ ಬಾರೋ.
ಅಯ್ಯೋ ಅಮ್ಮ, ಅಯ್ಯೋ ಅಮ್ಮ.
ಬರ್ರೋ ಬರ್ರೋ, ನಿಮ್ಮನ್ನ ಅಲ್ಲಿ ಹೋಗ್ತಾರೋ ಟ್ಯಾಕ್ಟ್ರಲ್ಲಿ ಎತ್ತಿ ಬಿಸಾಕ್ಬಿಡ್ತೀನಿ ಬೋಳಿ ಮಕ್ಕಳ. ಹಾಂ, ನಾನೇನು ಇಲ್ಲಿ ಪಿಜ್ಜಾ ಬರ್ಗರು ತಿನ್ಕೊಂಡಿರೋ ಹುಡುಗಿ ಅಂದ್ಕೊಂಡ್ಬಿಟ್ಟಿದ್ದಾರ? ನಾಟಿ ಕೋಳಿ ಮುದ್ದೆ ಸಾರು ಎಲ್ಲ ತಿಂದು ಬೆಳೆದಿರೋಂಥ ಹೆಣ್ಣು ಮಗಳು ಕಣೋ ನಾನು. ಒಂದು ಹೆಣ್ಮಕ್ಳಿಗೆ ಶಕ್ತಿ ಇರಬೇಕು, ನಿಮ್ಮಂಥ ಪುಂಡ್ರ ಪೋಖ್ರನ್ನ ಒದ್ದು ಜಾಡಿಸಿ ಹೊರಗೆ ಹಾಕೊಳ್ಳೋಕ್ಕೆ. ಹಾಂ, ಹೆಣ್ಮಕ್ಳು ಅಡ್ಡಾಡಂಗಿಲ್ಲ ಏನಿಲ್ಲ, ಬುಲ್ಬುಲ್ ಅಂತ ಬಂದ್ಬಿಡ್ತಾರೆ. ನಿಮ್ಮನ್ನ ಉಡಿಸ್ ಮಾಡಿಬಿಡ್ತೀನಿ, ನಡೀರಿ ಇಲ್ಲಿಂದ.
ಅಯ್ಯೋ ಅಕ್ಕ, ತಪ್ಪಾಯ್ತಕ್ಕ, ಬಿಟ್ಬಿಡಕ್ಕ. ಇನ್ನು ಮುಂದೆ ನಿನ್ನ ಸವಾಸಕ್ಕೆ ಬರಲಕ್ಕ, ತಪ್ಪಾಯ್ತು.
ಅಯ್ಯೋ, ಇವೆಂಥ ಬಾಡಿ ಗಾರ್ಡ್ಸು, ನಾನು ಇವತ್ತು ನಂಬ್ಕೊಂಡು ದುಡ್ಡು ಕೊಟ್ಟನಲ್ಲ, ಛೇ ಬಿಡೋದಾ ನಿಮ್ಮನ್ನು ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕಿಸ್ತೀನಿ, ಇರು ಪೊಲೀಸರಿಗೆ ಕಾಲ್ ಮಾಡ್ತೀನಿ.
ಅಯ್ಯೋ ಪೊಲೀಸ್ರ, ಬಿಡಕ್ಕ ಬಿಡ, ತಪ್ಪಾಯ್ತು. ಇನ್ನು ಮುಂದೆ ನಿಮ್ಮ ಕನಗೂ ಕಾಣಿಸ್ಕೊಳ್ಳ.
ಬಿಡಮ್ಮ ನನ್ನ. ಅಯ್ಯೋ ಅತ್ತೆ, ನೀವ್ಯಾಕೆ ಹೆದರ್ತಾ ಇದ್ದೀರಾ? ನಾನು ನಿಮಗೇನು ಮಾಡ್ತಾ ಇಲ್ಲ ಅತ್ತೆ. ಅಲ್ಲಮ್ಮ, ನಿನ್ನ ಹತ್ರ ಇಷ್ಟೊಂದು ಶಕ್ತಿ ಇದೆಯಾ? ನನಗೆ ಗೊತ್ತೇ ಇರಲಿಲ್ಲ. ಅವ್ರನ್ನ ನೀನು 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 ಹೊಡಿತಾ ಇದೀಯ, ಅದು ಯಾವ ರೀತಿ ಹೊಡಿತಾ ಇದೆಯಾ ನೋಡು. ಗಂಡು ಮಕ್ಕಳ ಬಾಡಿಗಾರ್ಡು ಓಡ್ ಹೋಗ್ಬಿಟ್ರಲ್ಲ, ಛೇ. ಅತ್ತೆ, ಒಂದು ಹೆಣ್ಮಕ್ಳು ಅಂದರೆ ಎಲ್ಲ ಕಲ್ತಿರಬೇಕು. ಈಗಿನ ಕಾಲದಲ್ಲಿ ಹೆಣ್ಮಕ್ಳನ್ನ ಚುಡಾಯಿಸೋದು, ಹೆಣ್ಮಕ್ಳನ್ನ ರೇಗಿಸೋದು ಈ ರೀತಿ ಗಂಡು ಮಕ್ಳ ಚಾಲಿ ಆಗಿಬಿಟ್ಟಿದೆ. ಅದರಲ್ಲೂ ಕುಡುಕರು ಬೇರೆ ಇದೇ ರೀತಿ ಮಾಡ್ತಾಯಿದ್ದಾರೆ. ಅದಕ್ಕಾಗಿ ನಾನೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದೀನಿ ಅತ್ತೆ. ನೀರಲ್ಲಿ ಬಿದ್ದರೂ ಈಜೋದು, ಹಾಂ, ಬೆಂಕಿಯಿಂದ ಹೆಂಗೆ ಪಾರಾಗಬೇಕು, ಆಮೇಲೆ ಯಾವ ವಿಷ ಕುಡಿಸಿದ್ರೂ ಯಾವ ರೀತಿ ಪಾರಾಗ್ಬೋದು ಅನ್ನೋದನ್ನು ನಾನೆಲ್ಲ ಟೆಕ್ನಿಕ್ ಕಂಡು ಹಿಡ್ಕೊಂಡ್ಬಿಟ್ಟಿದ್ದೀನಿ. ನನ್ನನ್ನು ಯಾರೂ ಯಾವುದಿಂದನೂ ಸದೆ ಬಿಡೋಕ್ಕಾಗಲ್ಲ. ಜಿಮ್ಮು, ಕರಾಟಿ ಎಲ್ಲ ಕಲ್ತಿದ್ದೀನಿ ಅತ್ತೆ ನಾನು. ಹಳ್ಳಿಯವಳು, ಹಳ್ಳಿ ವಿದ್ಯೆ ಒಂದಷ್ಟೇ, ನಾಲೆಜ್ ಇಲ್ಲ ಅಷ್ಟೇ. ಅದನ್ನು ಬಿಟ್ಟರೆ ಎಲ್ಲ ಬರುತ್ತೆ ನನಗೆ. ಇವಳನ್ನ ನನ್ನ ಕೈಯಿಂದ ಏನು ಮಾಡೋಕ್ಕಾಗಲ್ಲಲ್ಲಪ್ಪ ದೇವ್ರೇ. ಏನು ಯೋಚನೆ ಮಾಡ್ತಾ ಇದ್ದೀರಾ ಅತ್ತೆ? ದೇವಸ್ಥಾನಕ್ಕೆ ಹೋಗೋಣವಾ? ಹಾಂ, ಅದು ಬೇಡಮ್ಮ, ಯಾಕೋ ನಂಗೆ ಟೆನ್ಷನ್ ಆಗಿದೆ, ಭಾಳ ಟೆನ್ಷನ್ ಆಗಿದೆ. ಅದಕ್ಕೆ ನಾಳೆ ಹೋಗೋಣ ಸರಿನಾ? ಇವತ್ತು ಮನೆಗೆ ಹೋಗ್ಬಿಡೋಣ. ಇದನ್ನೆಲ್ಲ ನೋಡ್ಬಿಟ್ಟು ನಂಗೆ ತಲೆ ನೋಸ್ತಾ ಇದೆ. ಸರಿ ಅತ್ತೆ, ಆಯಿತು. ದೇವ್ರಿಗೆ ಬಂದಿದ್ದೀವಿ, ನಾನು ಇಲ್ಲೇ ದೇವ್ರಿಗೆ ಕೈ ಮುಕ್ಕೊಂಬರ್ತೀನಿ, ನೀವು ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಂಡಿರಿ. ಇವಳೇನಪ್ಪ ಮನುಷ್ಯ ರಾಕ್ಷಸಿನ, ಆ ಗುಂಡಾಗಳನ್ನ ಹಂಗೆ ಬಡ್ದಲ್ಲ. ಹಲೋ, ಏಯ್, ಏನು ಹೊಟ್ಟೆಗೆ ಏನು ತಿಂತೀರಾ? ಆ ರೀತಿ ದಾಡಿ ಮೈ ಬೆಳೆಸ್ಕೊಂಡಿದ್ದೀರಾ, ಗುಂಡಾಗಳಗತೆ ಇದ್ದೀರಾ. ಹಾಂ, ಅವಳನ್ನ ಹೊಡೆಯೋಕ್ಕಾಗಲಿಲ್ವ, ಎತ್ಕೊಂಡು ಹೋಗೋಕ್ಕಾಗಲಿಲ್ಲ, ಅವಳ ಏಟಿಗೆ ಓಡೋಗ್ಬಿಟ್ರಲ್ಲೋ.
ಯಪ್ಪ ಮೇಡಮ್, ಅವಳು ಏಟು ಒಂದೊಂದೇ ಹೆಂಗಿತ್ತು ಗೊತ್ತಾ? ಒಂದೊಂದು ಕೊಟ್ರು ಈ ಒಳಗಡೆ ಎಲುಗಳು ಪುಡಿ ಪುಡಿ ಆಗೋ ಥರ ಇತ್ತು. ಬೇಡಪ್ಪ ಬೇಡ, ನಮಗೆ ನಿಮ್ಮ ದುಡ್ಡಿನ ಸವಾಸ ಬೇಡ. ಬೇಕಂದರೆ ಫೋನ್ಪೇ ಮಾಡಿಬಿಡ್ತೀವಿ. ಆ ಹುಡುಗಿ ಸವಾಸನೂ ಬೇಡಪ್ಪ. ನಾವು ಎಲ್ಲರೂ ಇದ್ದರೂ ಜೀವನ ಮಾಡ್ಕೋತೀವಿ. ಅವಳು ನೋಡಿದ್ರೆ ಭಯಂಕರ ಬಿತ್ರಿ ಇದ್ದಂಗೆ ಅವಳೆ. ನಮ್ಮ ಕೈಲಾಗಲ್ಲ, ಬೇರೆದವ್ರ ಕಡೆ ಒಪ್ಪಿಸ್ಕೊಳ್ಳಿ. ನಿಮ್ಮ ದುಡ್ಡೆಲ್ಲ ಹಾಕ್ತೀನಿ ನಾನು.
ಏ ಹಲೋ ಹಲೋ, ಛೇ, ಇಟ್ಟೇ ಇಟ್ಟ. ಇದೊಂದು ಲಾಯ್ಕಿಲ್ಲದ ಕೊಲೆ ಮಾಡೋ ಸುಪಾರಿ ಒಪ್ಕೋತಾನಂತೆ. ಇವನ್ ಜನ್ಮಕ್ಕಿಷ್ಟು. ಅತ್ತೆ, ಯಾರ ಜೊತೆ ಫೋನಲ್ಲಿ ಮಾತಾಡ್ತಾ ಇದ್ದೀರಾ? ಅದು ನನ್ನ ಫ್ರೆಂಡ್ ಜೊತೆ ಅಮ್ಮ. ಸರಿ ನಡಿ, ಮನೆಗೆ ಹೋಗೋಣ. ನಾನು ಇಲ್ಲಿ ಕ್ಯಾಬ್ ಬುಕ್ ಮಾಡ್ತಾ ಇದ್ದೀನಿ, ಕ್ಯಾಬ್ ಬರುತ್ತೆ, ಮನೆಗೆ ಹೋಗ್ಬಿಡೋಣ. ಸರಿ ಆಯಿತು ಅತ್ತೆ. ಅತ್ತೆ, ನೀವು ರೆಸ್ಟ್ ಮಾಡಿ, ಸುಸ್ತಾದಂಗಿದ್ದೀರಾ. ನಾನು ನಿಮಗೋಸ್ಕರ ಜ್ಯೂಸ್ ಮಾಡ್ಕೊಂಬರಲಾ? ಹಾಂ, ಜ್ಯೂಸಾ? ಹ್ಞೂ ಸರಿ, ಒಂದು ಸ್ವಲ್ಪ ಮಾಡ್ಕೊಂಬಮ್ಮ. ನಾನು ಒಂದು ಸ್ವಲ್ಪ ರೂಮಲ್ಲಿ ಮಲ್ಕೊಂಡಿರ್ತೀನಿ. ನನ್ನ ಏನೋ ತಿಳ್ಕೊಂಬಿಟ್ಟಿದ್ದಾಳೆ ನಮ್ಮತ್ತೆ, ಹಳ್ಳಿ ಗಮಾರಿ ಅಂದ್ಕೊಂಡ್ಬಿಟ್ಟಿದ್ದಾಳೆ. ನನ್ನನ್ನು ನೈಸ್ ಮಾಡಿ ಬಾರಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತಿದ್ದಾಳೆ. ನನಗೆ ಗೊತ್ತಾಗಲ್ವ ಇವಳೇನೋ ಪ್ಲ್ಯಾನ್ ಮಾಡಿದಾಳೆ ಅಂತ ನಂಗೆ ಗೊತ್ತೇ ಇತ್ತು. ಆದರೆ ಇವಳನ್ನ ಕಿಡ್ನಾಪ್ ಮಾಡಿಸೋ ಪ್ಲ್ಯಾನ್ ಮಾಡಿದ್ದಾಳೆ ಅಂತ ನಂಗೆ ಗೊತ್ತಿರಲಿಲ್ಲ. ಇಷ್ಟೊಂದು ಕೆಟ್ಟವರು ಅಂತ ನಂಗೆ ಗೊತ್ತಿರಲಿಲ್ಲ. ಇದರ ಮುಂದಿನ ಎಪಿಸೋಡ್ನ ನೋಡಬೇಕು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಏನೇ ಇಲ್ಲ ಅಂದರೂ ಮಿನಿಮಮ್ 200 ಲೈಕ್ ಬರಲೇಬೇಕು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ನನಗೆ ವಿಡಿಯೋ ಮಾಡಬೇಕು ಅಂತ ಅನಿಸುತ್ತೆ. ಎಲ್ಲರಿಗಿಂತ ಜಾಸ್ತಿ ವಿಡಿಯೋ ಮಾಡಿದ್ದೀನಿ. ಎಲ್ಲರೂ 30, 20 ವಿಡಿಯೋಗೆ ಲೈಕು ಸಬ್ಸ್ಕ್ರೈಬು ಜಾಸ್ತಿ ಬಂದಿದ್ದಾವೆ. ನಾನು ಎಷ್ಟೊಂದು ಚೆನ್ನಾಗಿ ಸ್ಟೋರಿ ಮಾಡ್ತಾಯಿದ್ದೀನಿ, ಎಲ್ಲರಿಗಿಂತನೂ ಫುಲ್ಲು ಇಂಪ್ರೂವ್ ಸ್ಟೋರಿಗಳನ್ನ ಹಾಕ್ತಾಯಿದ್ದೀನಿ ನಾನು, ಚೆನ್ನಾಗಿರೋ ಸ್ಟೋರಿಗಳನ್ನ. ಆದರೆ ನಾನು 100ರ ಮೇಲೆ ವಿಡಿಯೋ ದಾಟ್ದು ಹೊರತು ನನಗೆ ಸಬ್ಸ್ಕ್ರೈಬ್ ಮಾತ್ರ ಜಾಸ್ತಿ ಆಗ್ತಾಯಿಲ್ಲ. ನೋಡಿ ಸುಮ್ಮನೆ ಆಗ್ಬಿಡ್ತಾಯಿದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಎಪಿಸೋಡ್ ಜೊತೆ ನಾಳೆ ಬರ್ತೀನಿ. ಬಾಯ್ ಫ್ರೆಂಡ್ಸ್, ರಾಧನ್ನ ಮರಿಬೇಡಿ.